ಬೆಳಗಾವಿಯಲ್ಲಿ ಅಪರಿಚಿತರಿಂದ ಉದ್ಯಮಿ ಮೇಲೆ ಗುಂಡಿನ ದಾಳಿ. ಬೆಳಗಾವಿಯ ಗಣೇಶಪುರದ ಹೊರವಲಯದಲ್ಲಿ ಘಟನೆ. ಅದೃಷ್ಟವಶಾತ್ ಕಾರಿನ ಗ್ಲಾಸಿಗೆ ತಗುಲಿದ ಗುಂಡು. ಸ್ಥಳಕ್ಕೆ ದೌಡಾಯಿಸಿದ ಬೆಳಗಾವಿ ಗ್ರಾಮೀಣ ಪೊಲೀಸರು. ಹೌದು ವೀಕ್ಷಕರೇ, ಬೆಳಗಾವಿಯಲ್ಲಿ ಅಪರಿಚಿತರಿಂದ ಉದ್ಯಮಿ ಮೇಲೆ ಗುಂಡಿನ ದಾಳಿ ನಡೆದ ಘಟನೆ ಶುಕ್ರವಾರ ಬೆಳಗ್ಗೆ ಗಣೇಶಪುರದ ಹೊರವಲಯದಲ್ಲಿ ನಡೆದಿದೆ. ಬೆಳಗಾವಿಯ ಶಾಹುನಗರ ನಿವಾಸಿ ಉದ್ಯಮಿ ಪ್ರಫುಲ್ ಪಾಟೀಲ್ ಮೇಲೆ ಗುಂಡಿನ ದಾಳಿ ನಡೆಸಿರುವ ಶಂಕೆ ವ್ಯಕ್ತವಾಗಿದೆ. ಬೆಳಗುಂದಿ ಗ್ರಾಮದಿಂದ ಚಲಿಸುವ ಕಾರಿನಲ್ಲಿ ಹೊರಟಾಗ ಗಣೇಶಪುರದ ಹಿಂದೂ ನಗರ ರಸ್ತೆಯಲ್ಲಿ ಗುಂಡಿನ ದಾಳಿ ಮಾಡಿ ಹತ್ಯೆಗೆ ದುಷ್ಕರ್ಮಿಗಳು ಯತ್ನಿಸಿದ್ದಾರೆ. ಗುಂಡಿನ ದಾಳಿ ವೇಳೆ ಕಾರಿನ ಗ್ಲಾಸ್ಗೆ ತಗುಲಿದ ಗುಂಡು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಕಾರಿನ ಗಾಜುಗಳು ಮುಖ, ತಲೆಭಾಗಕ್ಕೆ ಸಿಡಿದು ಗಾಯವಾಗಿದ್ದು, ಖಾಸಗಿ ಆಸ್ಪತ್ರೆಗೆ ಗಾಯಾಳನ್ನ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಬೆಳಗಾವಿಯ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಸ್ಥಳದಲ್ಲಿ ಗ್ರಾಮೀಣ ಪೊಲೀಸ್ ಠಾಣೆ ಸಿಪಿಐ ಮಂಜುನಾಥ್ ಹಿರೇಮಠ್ ಸೇರಿ ಹಲವರಿಂದ ಸ್ಥಳ ಪರಿಶೀಲನೆ ನಡೆಸಲಾಗಿದೆ. ಇನ್ನು ನಗರ ಪೊಲೀಸ್ ಆಯುಕ್ತರಾದಂತಹ ಯಡ ಮಾರ್ಟಿನ್ ಮಾರ್ಬನ್ಯಾಂಗ್ ಅವರು ಚಲಿಸುತ್ತಿರುವ ಕಾರನ್ನ ಅಡ್ಡಗಟ್ಟಿ ಗುಂಡಿನ ದಾಳಿ ನಡೆಸಿರುವ ಶಂಕೆ ವ್ಯಕ್ತವಾಗಿದೆ. ಗಾಯಾಳು ಉದ್ಯಮಿಗೆ ಚಿಕಿತ್ಸೆ ನೀಡಲಾಗ್ತಿದೆ. ಸ್ಥಳದ ಪರಿಶೀಲನೆ ಮಾಡಲಾಗ್ತಾ ಇದೆ. ಇನ್ನು ದಾಳಿಗೊಳಗಾದವರು ಯಾವುದೇ ಹೇಳಿಕೆಯನ್ನ ನೀಡಿಲ್ಲ. ದಾಳಿಗೊಳಗಾದವರು ರಿಯಲ್ ಎಸ್ಟೇಟ್ ಆಗಿದ್ದು, ಕಳೆದ ಬಾರಿ ಅವರ ಮೇಲೆ ಪ್ರಕರಣ ದಾಖಲಾಗಿತ್ತು. ಗಡಿಪಾರು ಕೂಡ ಮಾಡಲಾಗಿತ್ತು. ಅವರ ಅವಧಿ ಮುಗಿದ ಬಳಿಕ ಮರಳಿ ಬಂದಿದ್ದಾರೆ. ಎಲ್ಲಾ ಆಯಾಮಗಳಿಂದ ತನಿಖೆಯನ್ನ ನಡೆಸುವುದಾಗಿ ಅವರು ತಿಳಿಸಿದರು.
ಇದು ನಿನ್ನೆ ರಾತ್ರಿ ಅಂದಾಜು two thirty to three o'clock ಈ ಥರ ಆಗಿದೆ. ಕರೆಕ್ಟಾಗಿ ಏನು ಆಗ್ತಾ ಇದೆ ಅದು ನಾವು ಏನು ವಿಚಾರ ಮಾಡ್ತಾ ಇದ್ವಿ. ಮತ್ತೆ ಅವರು ಫಿರ್ಯಾದಿ ಕೂಡ ಏನು ನಮ್ಗೆ ಯಾವ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಈಗ ಅವರು ಹಾಸ್ಪಿಟಲ್ ಅಲ್ಲಿದ್ದಾರೆ. ಈಗ ಅನಿಸ್ತೇಸಿಯಾ ಅದು ಆಗ್ತಾ ಇದೆ, ಅದಕ್ಕೆ ಅವರು ಏನು ಮಾತಾಡಿಲ್ಲ. ಸೊ ಸದ್ಯಕ್ಕೆ ಈಗ ಆಲ್ರೆಡಿ ಈಗ ನಮ್ಮ ಸಪೋರ್ಟ್ ಟೀಮ್ ಕೂಡ ವಿಸಿಟ್ ಮಾಡಿದ್ರೆ, ಈಗ ಮತ್ತೆ ಸ್ಪಾಟ್ಗೆ ಸ್ವಲ್ಪ ವಿಸಿಟ್ ಮಾಡಬೇಕು, ಸ್ವಲ್ಪ ಚೆಕ್ ಮಾಡಬೇಕು ಏನಾಗಿದೆ.
ನೀವೆಲ್ಲ ನೋಡಿರಲ್ಲ ಸರ್, ಏನಾಗಿದೆ?
ಮೂರು ಸರ್, ಮೂರು ಸುತ್ತಿನ ಫೈರಿಂಗ್ ಆಗಿದೆ ಅಂತ ಹೇಳಿ ಹೇಳ್ತಾರೆ ಸರ್.
ಇಲ್ಲ, ಅವರು ಏನು ಸ್ಟೇಟ್ಮೆಂಟ್ ಯಾರು ಕೊಟ್ಟಿಲ್ಲ.
ಓಕೆ.
ಈಗ ಅವರು ಅನೆಸ್ಥೇಸಿಯಾ ಅಲ್ಲಿದ್ದಾರೆ. ಸೊ ನಮಗೆ ಯಾವುದು ಸ್ಟೇಟ್ಮೆಂಟ್ ಏನು ಕೊಟ್ಟಿಲ್ಲ. ಸ್ಟೇಟ್ಮೆಂಟ್ ಹಾಕೋದ ನಂತರ ಮತ್ತೆ ನಾವು ತನಿಖೆ ಮಾಡ್ತೀವಿ.
ಈಗ ಈಗ ನೀವು ಈಗ ನೋಡಿದ್ರಲ್ಲ ಸರ್ ನೀವು, ನಿಮ್ಗೆ
ವ್ಯಕ್ತಿ ಹಿನ್ನೆಲೆ ಏನು ಸರ್? ವ್ಯಕ್ತಿ ಯಾರು ಸರ್? ಕ್ರೈಮ್ ಆಫ್ ಸೀನ್ ಏನು ಸರ್?
ಹಿಂದಿನ ದಾಳಿ ಆಗಿದೆ ಸರ್, ಹಿಂದಿನ ದಾಳಿ ಆಗಿದೆಯಾ?
ಹ್ಮ್ ಏನು?
ನಿಮ್ಮ ಮಾಹಿತಿ ಪ್ರಕಾರ
ಸರ್, ಈಗ ನೀವು ನೋಡಿದ್ರಿ ಗುಂಡಿನ ದಾಳಿ ಆಗಿದೆಯಾ?
ಈಗ ಸ್ವಲ್ಪ ಕರೆಕ್ಟಾಗಿ ಸ್ಪಾಟಲ್ಲಿ ಅದು ನಾವು ಸ್ವಲ್ಪ ವಿಸಿಟ್ ಮಾಡಬೇಕು, ಇದು ಎಲ್ಲ ಸರ್ಚ್ ಮಾಡಬೇಕು. ಯಾಕಂದ್ರೆ ಅವರು ಸರಿಕೆ ನಮಗೆ ಯಾರು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಏನಾಗಿದೆ ಅಂತ ನಮ್ಗೆ ಕೂಡ ಏನೂ ಗೊತ್ತಿಲ್ಲ. ಈಗ ನಾನು ಕೂಡ ಇಲ್ಲಿ ಬಂದಿದ್ದೀನಿ, ಅದು ವೆಹಿಕಲ್ ಚೆಕ್ ಮಾಡಿದ್ದೀನಿ. ಈಗ ಸ್ಪಾಟ್ಗೆ ನಾವು ಹೋಗ್ಬೇಕು. ಸ್ಪಾಟಲ್ಲಿ ಏನೇನು ಎವಿಡೆನ್ಸ್ ಇದೆ ಆ ಮೇಲೆ ಮತ್ತೆ ನಾವು ಮುಂದೆ.
ಹೋಗೋ ಕಾರನ್ನ ಅಡ್ಡಗಟ್ಟಿ ಮೂರು ಸುತ್ತು ಫೈರ್ ಮಾಡಿದ್ದಾರೆ.
ಸಿನಿಮಾ ರೀತಿ ಘಟನೆ ಆಗಿದೆ.
ಹ್ಮ್ ಹ್ಮ್ ಇಲ್ಲ, ಹಾಗೆ ನಮ್ಗೆ ಕೂಡ ಆ ಥರ ಸಂಶಯ ಬರ್ತಾ ಇದೆ. ಆದ್ರೆ ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಆ ಥರ ಆಗಿದೆ ಅಂತ ಅದು ಹೇಳಿಕೆ ಆಗಲ್ಲ. ಆ, ಅದು ಅದು ಕನ್ಫರ್ಮೇಶನ್ ನಮಗೆ ಇದು ವಿಕ್ಟಿಮ್ ಸ್ಟೇಟ್ಮೆಂಟ್ ನಾವು ಕಲೆಕ್ಟ್ ಮಾಡಬೇಕು, ಮತ್ತೆ ಸ್ಪಾಟ್ ವಿಸಿಟ್ ಮಾಡ್ಕೊಂಡು ಎಲ್ಲ ನಮಗೆ ಗೊತ್ತಾಗುತ್ತೆ.
ಸರ್, ಅಕ್ರಮವಾಗಿ ಅಕ್ರ ಅಕ್ರಮವಾಗಿ ಜೂಜಾಟ ನಡೆಸ್ತಾ ಇದ್ರು.
ಬೆಳಗಾವಿ ಅಂತ ಇಲ್ಲ ಅಕ್ರ ಇದಾವ.
ಆ ವಿಚಾರಕ್ಕಾಗಿ ಎರಡು ಗ್ಯಾಂಗ್ ಮಧ್ಯೆ ವಾರ ಆಗಿರ್ತಕ್ಕಂಥದ್ದು.
ಈಗ ಸರಕ್ಕೆ ನಮ್ಗೆ ಏನು ಮಾಹಿತಿ ಬಂದಿದೆ, ಅವರು ರಿಯಲ್ ಎಸ್ಟೇಟ್ ಅಲ್ಲಿ ಅವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಮತ್ತೆ ಆ, ಮೊನ್ನೆ ಕೂಡ ಆಕ್ಚುಲಿ ಅವ್ರ ಮೇಲೆ ಒಂದು ಕೇಸ್ ಆಗಿದೆ. ಮತ್ತೆ ನಾವು ಅವ್ರ ಮೇಲೆ ಕೂಡ ಲಾಸ್ಟ್ ಟೈಮ್ ನಾವು ಗಡಿಪಾರು ಮಾಡಿದ್ವಿ.
ರೌಡಿ
ರೌಡಿ ಶೀಟರ್ ಇದ್ದಾರೆ. ಮತ್ತೆ ಗಡಿಪಾರು ಕೂಡ ಮಾಡಿ ನಾವು ಮಾಡಿದ್ವಿ. ಅದು ಗಡಿಪಾರ ಪೀರಿಯಡ್ ಮುಗಿದ ನಂತರ ಮತ್ತೆ ವಾಪಸ್ ಬಂದಿದೆ.
ಏನ್ ಸರ್ ಹಿನ್ನೆಲೆ ಗುಂಡು ಗುಂಡಿನ ದಾಳಿ ಆದವ್ರದ್ದು?
ಹ್ಮ್
ಏನ್ ಹಿನ್ನೆಲೆ ಸರ್ ಅವ್ರದ್ದು?
ಏನಿದೆ ಅಂದ್ರೆ ಅವ್ರ ಮೇಲೆ ಮೊದಲು ನಮ್ಮಲ್ಲಿ ಕೂಡ ಸಾಕಷ್ಟು ಕೇಸಸ್ ರಿಜಿಸ್ಟರ್ ಆಗಿದೆ. ಅದಕ್ಕೆ ಲಾಸ್ಟ್ ಟೈಮ್ ಅದು ಗಡಿಪಾರ್ ಆರ್ಡರ್ ಅದು ಇಶ್ಯೂ ಆಗಿತ್ತು. ಅದು ಗಡಿಪಾರ್ ಪೀರಿಯಡ್ ಮುಗಿದ ನಂತರ ಅವರು ಈಗ ವಾಪಸ್ ಬಂದರೆ ಮತ್ತೆ ಈಗ ಆಗಿದೆ. ಬಹುಶಃ ಯಾವುದು ಬಿಸ್ನೆಸ್ ರೈವಲ್ರಿ ಇರಬಹುದು. ನಾವು ತನಿಖೆ ನಾವು ಮಾಡ್ತೀವಿ.
ಸರ್, ತ್ರೀ ಮಂತ್ಸ್ ಹಿಂದೆ ಒಂದು ಆ, ಕಾಂಗ್ರೆಸ್ ಲೀಡರ್ಗೆ ಚಾಕು ಇರ್ತ ಮಾಡಿದ್ರು. ಆ ಪ್ರ- ಪ್ರಕರಣದಲ್ಲಿ ಅರೆಸ್ಟ್ ಕೂಡ ಆಗಿದ್ರು.
ಹೌದು ಹೌದು.
ಸೊ ಆ ಹಳೆ ದ್ವೇಷ ಏನಾದ್ರು ಇದೆಯಾ? ಆ ಎಂಗಲ್ ಏನಾದ್ರು ತನಿಖೆ?
ಅದು ಎಲ್ಲ ಆ್ಯಂಗಲ್ಸ್. ಈಗ ಬರೀ ಒಂದು ಆ್ಯಂಗಲ್ ನಾವು ನೋಡ್ಲಿಕ್ಕೆ ಅದು ಆಗಲ್ಲ. ನಾವು ಎಲ್ಲ ಆ್ಯಂಗಲ್ ಕಡೆಯಿಂದ ನಾವು ನಾವು ನೋಡ್ಬೇಕು. ಈ ಆ್ಯಂಗಲ್ ಆ್ಯಂಗಲ್ ಎಲ್ಲ ಆ್ಯಂಗಲ್ ಇಂದ ನಾವು ನೋಡ್ಕೊಂಡು ಮತ್ತೆ ಆರೋಪಿ ಯಾರು ಇದ್ರೆ ನಾವು ತನಿಖೆ ಮಾಡ್ತೀವಿ.
ಸರಿ.
ಸರ್, ಈಗ ಫೈರಿಂಗ್ ಆಗಿರೋದು ಅಂತ ಒಂದು ಮೇಲ್ನೋಟ ಕಂಡು ಬರ್ತಾ ಇದೆಯಲ್ಲ, ಇದು ಕಂಟ್ರಿ ಪಿಸ್ತಲ್ ಅಥವಾ ಲೈಸೆನ್ಸ್ ಗನ್ನ ಸರ್?
ಇಲ್ಲ ಇಲ್ಲ, ಫಸ್ಟ್ ಫೈರಿಂಗ್ ಆಗಿದೆ ಅಲ್ವಾ, ಅದು ನಾವು ಕನ್ಫರ್ಮ್ ಮಾಡಬೇಕು. ಏನೋ ನಮಗೆ ಸ್ವಲ್ಪ ಟೈಮ್ ಬೇಕಾಗಿದೆ. ಫೈರಿಂಗ್ ಆಗಿದೆ ಅಂತ ಅದು ಕನ್ಫರ್ಮೇಶನ್ ಮಾಡ್ಕೊಂಡು ಮತ್ತೆ ನಾವು ಹೇಳ್ಬೋದು ಇದು ಯಾವ ಥರ ವೆಪನಿಂದ ಆಗಿದೆ.